ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಜನವರಿ 29ನೇ ತಾರೀಕು ಬುಧವಾರ 2025ರ ಮೊದಲ ಅಮಾವಾಸ್ಯೆ. ಈ ಅಮಾವಾಸ್ಯೆ ಅತೀಂದ್ರಿಯ ಶಕ್ತಿಯನ್ನು ಹೊಂದಿರುವ ಶಕ್ತಿಶಾಲಿ ಅಮಾವಾಸ್ಯೆ ಅಂತಲೇ ಹೇಳಬಹುದು. ಈ ಅಮಾವಾಸ್ಯೆಯನ್ನು ಮಾಘ ಅಮಾವಾಸ್ಯೆ, ಅವರಾತ್ರಿ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಅಂತ ಕರೀತಾರೆ. ಈ ಅಮಾವಾಸ್ಯೆ ತಿಥಿಯು ಜನವರಿ 28 ಮಂಗಳವಾರ ರಾತ್ರಿ 7:36 ಪ್ರಾರಂಭವಾಗಿ ಜನವರಿ 29 ಬುಧವಾರ ಸಂಜೆ 6:06 ಮುಕ್ತಾಯಗೊಳ್ಳುತ್ತದೆ. ಈ ಅವರಾತ್ರಿ ಅಮಾವಾಸ್ಯೆಯಂದು ಪುಷ್ಯಮಾಸ ಅಂತ್ಯಗೊಂಡು ಮಾಘ ಮಾಸ ಪ್ರಾರಂಭವಾಗುತ್ತದೆ. ಈ ಶಕ್ತಿಶಾಲಿ ಅಮಾವಾಸ್ಯೆಯ ದಿನ ಒಂದೇ ಒಂದು ನಿಂಬೆಹಣ್ಣನ್ನು ಈ ಜಾಗದಲ್ಲಿ ಇಟ್ಟರೆ ಸಾಕು, ನಿಮ್ಮ ದಾರಿದ್ರ್ಯ, ಬಡತನ ಎಲ್ಲ ಸಮಸ್ಯೆಗಳು ದೂರವಾಗಿ ಒಳ್ಳೆಯ ಏಳಿಗೆಯನ್ನು ಕಾಣುತ್ತೀರಾ. ಈ ನಿಂಬೆಹಣ್ಣಿನ ತಂತ್ರ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಮತ್ತು ಎಲ್ಲಿ ಇಡಬೇಕು ಅನ್ನುವುದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಬ್ರಹ್ಮಾಂಡ ನಾಯಕನಾದ ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕು ಅಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ಒಂದು ನಿಂಬೆಹಣ್ಣಿನ ತಂತ್ರದಿಂದ ನಿಮ್ಮ ಅದೃಷ್ಟ ಬದಲಾಗಿ ಹಣ, ಸಂಪತ್ತು, ಒಳ್ಳೆಯ ಜೀವನ ನಿಮ್ಮ ಬೆನ್ನ ಹಿಂದೆ ಬರುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ನಿಂಬೆಹಣ್ಣಿಗೆ ನಮ್ಮ ಸಂಕಷ್ಟಗಳನ್ನು ದೂರ ಮಾಡುವಂಥ ಅತೀಂದ್ರಿಯ ಶಕ್ತಿ ಇದೆ ಅಂತ ಹೇಳಲಾಗುವುದು. ಅಷ್ಟೇ ಅಲ್ಲ, ಆನಂದವಾಗಿ ಅದ್ಭುತವಾಗಿ ನಮ್ಮ ಜೀವನವನ್ನು ಬದಲಾಯಿಸುವಂಥ ಶಕ್ತಿ ಈ ನಿಂಬೆಹಣ್ಣಿಗೆ ಇದೆ. ಮತ್ತು ದುಷ್ಟಶಕ್ತಿಯನ್ನು, ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುವಂಥ ಶಕ್ತಿ ಈ ನಿಂಬೆಹಣ್ಣಿಗೆ ಇದೆ. ಯಾರು ಈ ನಿಂಬೆಹಣ್ಣಿನಿಂದ ಈ ಪರಿಹಾರವನ್ನು ಮಾಡ್ತಾರೋ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಕಾಣುವರು. ಜೀವನದಲ್ಲಿ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸುತ್ತಾ ನನ್ನ ಜೀವನ ಸರಿ ಹೋಗ್ತಾ ಇಲ್ಲ, ವರ್ಷಗಳು ಕಳೀತಾ ಇದೆ, ಆದರೆ ನಮ್ಮ ಜೀವನಗಳಲ್ಲಿ ಕಷ್ಟಗಳು ಮಾತ್ರ ತಪ್ತಾ ಇಲ್ಲ, ನಮ್ಮ ಮನೆಯೇ ನಮಗೆ ಆಗ್ಬರ್ತಾ ಇಲ್ಲ, ನಮ್ಮ ಮನೆಯಲ್ಲಿ ನನಗೆ ಸಂತೋಷನೇ ಇಲ್ಲ, ಜೀವನದಲ್ಲಿ ಏನು ಮಾಡಬೇಕು, ಏನು ಬಿಡಿದ್ರೆ ಈ ಮನೆಯನ್ನು ಬದಲಾಯಿಸಿದ್ರಾದರೂ ನನಗೆ ಸಂಕಷ್ಟಗಳು ದೂರ ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ತೀರ. ಇಂಥ ಕೆಟ್ಟ ಪರಿಸ್ಥಿತಿಗಳನ್ನು ಹೋಗಲಾಡಿಸುವುದು ಹೇಗೆ ಅಂತ ಗೊತ್ತಿಲ್ಲದೆ ಸಾಕಷ್ಟು ಜನ ಒದ್ದಾಡ್ತಾ ಇರ್ತಾರೆ. ಕೆಲವೊಮ್ಮೆ ಜೀವನದಲ್ಲಿ ವಿಪರೀತ ಕಷ್ಟಗಳು ಬರುತ್ತೆ. ಆರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ ಮತ್ತು ಮಾನಸಿಕ ಸಮಸ್ಯೆಯಿಂದ ನೊಂದು ಬೆಂದಿರುವಂಥ ಸ್ಥಿತಿ ಕೂಡ ಇರುತ್ತೆ. ಹೀಗಿರಬೇಕಾದ್ರೆ ಈ ಸಮಸ್ಯೆಗಳನ್ನು ಹೇಗೆ ಹೋಗಲಾಡಿಸುವುದಂತ ಗೊತ್ತಾಗದೆ ಏನೂ ದಾರಿ ತೋಚದೆ ಬಹಳ ನೋವಿನಲ್ಲಿ ನೀವಿದ್ರೆ ಈ ಪರಿಹಾರ ನಿಮ್ಮ ಜೀವನಕ್ಕೆ ಒಳ್ಳೆಯ ಮಾರ್ಗನೇ ಅಂತ ಹೇಳಬಹುದು. ನಿಮ್ಮ ಜೀವನದಲ್ಲಿ ಸಕಲ ದುಃಖಗಳು ದೂರವಾಗಿ ಜೀವನದ ದಾರಿದ್ರ್ಯ, ಬಡತನ ದೂರ ಮಾಡಿ ಅದೃಷ್ಟವನ್ನು ತಂದುಕೊಡುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪರಿಹಾರ ಶಾಸ್ತ್ರದಲ್ಲಿ ಈ ಉಪಾಯವನ್ನು ಮಾಡಲಾಗಿದೆ. ಹಾಗಾಗಿ ಅಮಾವಾಸ್ಯೆಯ ದಿನ ಈ ನಿಂಬೆಹಣ್ಣಿಂದ ಈ ಪರಿಹಾರವನ್ನು ಮಾಡಿಕೊಂಡರೆ ಅದ್ಭುತವಾದ ಫಲಿತಾಂಶವನ್ನು ಕಾಣುತ್ತೀರಾ ಮತ್ತು ಈ ಪರಿಹಾರದಿಂದ ನಿಮ್ಮ ಮನೆಯಲ್ಲಿ ಆಗುವ ಅದ್ಭುತ ಬದಲಾವಣೆಗಳನ್ನು ನೀವು ಗಮನಿಸುತ್ತೀರಾ. ಸ್ನೇಹಿತರೆ, ಒಂದು ಸಂವತ್ಸರದಲ್ಲಿ 12 ಅಮಾವಾಸ್ಯೆಗಳು ಬರುತ್ತೆ. ಒಂದೊಂದು ಅಮಾವಾಸ್ಯೆಗೂ ಒಂದೊಂದು ವಿವಿಧ ವಿಧವಾದ ಶಕ್ತಿ ಇರುತ್ತೆ. ಅದರಲ್ಲೂ ಈ ಅಮಾವಾಸ್ಯೆಗೆ ಸಾಮಾನ್ಯ ಅಂತೂ ಅಲ್ಲ, ಭಯಂಕರವಾದ ಅತ್ಯದ್ಭುತ ಶಕ್ತಿ ಇದೆ ಅಂತಲೇ ಹೇಳಬಹುದು. ಇಂಥ ಶಕ್ತಿಶಾಲಿ ಅಮಾವಾಸ್ಯೆ ದಿನ ಒಂದೇ ಒಂದು ನಿಂಬೆಹಣ್ಣಿಂದ ಈ ಪರಿಹಾರವನ್ನು ಮಾಡಿದ್ದೇ ಆದರೆ ನಿಮ್ಮ ಜೀವನದ ಸಕಲ ಸಂಕಷ್ಟಗಳು, ದಾರಿದ್ರ್ಯಗಳು, ಬಡತನ ದೂರವಾಗೋದು ಖಚಿತ. ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡುವ ಸಮಸ್ಯೆ ಅಂದರೆ ನರದೃಷ್ಟಿ ಸಮಸ್ಯೆ. ಈ ಸಮಸ್ಯೆ ಏನಾದರೂ ಬಂತು ಅಂದರೆ ನಮ್ಮ ಜೀವನವನ್ನು ಬಡತನದ ರೇಖೆಗೆ ತಂದು ನಿಲ್ಲಿಸುತ್ತೆ. ನೀವೇನಾದರೂ ಕಾರ್ ತಗೊಂಡ್ವಿ, ಮನೆ ತಗೊಂಡ್ವಿ, ಅಥವಾ ಒಳ್ಳೆಯ ಅಭಿವೃದ್ಧಿ ಹೊಂದಿದ್ರಿ ಜೀವನದಲ್ಲಿ, ಅಥವಾ ಸಾಕಷ್ಟು ಹಣ ಮಾಡಿದ್ರಿ, ಉತ್ತಮವಾದ ಯಶಸ್ಸನ್ನು ಕಂಡ್ರಿ ಜೀವನದಲ್ಲಿ ಅಂತಂದರೆ ನಮ್ಮ ಹತ್ತಿರದವರೇ ನಮ್ಮನ್ನು ಸಹಿಸುವುದಿಲ್ಲ. ಯಾಕಂದರೆ ಹೊಟ್ಟೆ ಉರಿಯಿಂದ ಅವರೇ ನಿಮಗೆ ಕೆಟ್ಟ ದೃಷ್ಟಿಯನ್ನು ಹಾಕ್ತಾರೆ. ಇವರು ಸಕ್ಸಸ್ ಕಂಡ್ರು, ಚೆನ್ನಾಗಿಬಿಟ್ರಿ ಜೀವನದಾಗೆ, ಇವ್ರು ಚೆನ್ನಾಗಿರ್ಬಾರ್ದಂತ ಅವರ ದೃಷ್ಟಿಯು ಕೂಡ ನಿಮ್ಮ ಮೇಲೆ ಇರುತ್ತೆ. ಇವರು ಉದ್ಧಾರ ಆಗಿಬಿಟ್ರು, ಇವರು ಉದ್ಧಾರ ಆಗಬಾರ್ದು ಅಂತ ಹಾಳಾಗಲಿ ಮತ್ತು ಮಾಟ ಮಂತ್ರ ಮಾಡಿಸೋದಾಗಲಿ ಮತ್ತು ಕೆಟ್ಟ ದೃಷ್ಟಿಯನ್ನು ಹಾಕೋದಾಗಲಿ ಮಾಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಮನೆಯ ಅಕ್ಕಪಕ್ಕದವರ ದೃಷ್ಟಿ ಮತ್ತು ನಿಮ್ಮ ಕುಟುಂಬದ ದಾಯಾದಿಗಳ ದೃಷ್ಟಿ ಬೀರುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಇರ್ತೀರಾ. ನೀವು ನಿಮ್ಮ ಸಂತೋಷನ ಕೂಡ ಕಳ್ಕೊಳ್ತೀರಾ. ದಿನದಿಂದ ದಿನಕ್ಕೆ ನಿಮ್ಮ ಸಂಪಾದನೆಯು ಕೂಡ ಕಾಲಕ್ರಮೇಣವಾಗಿ ದೂರ ಆಗ್ತಾ ಹೋಗುತ್ತೆ ಮತ್ತು ನಿಮ್ಮ ಅನಾರೋಗ್ಯದ ಸಮಸ್ಯೆ ಕೂಡ ಬರುತ್ತೆ. ನೆಮ್ಮದಿ, ಮನಃಶಾಂತಿ ಕಡಿಮೆ ಆಗ್ತಾ ಹೋಗಿ ಮುಂದೊಂದು ದಿನ ನೀವು ಬಡತನಕ್ಕೆ ಬರುವಂಥ ಸಾಧ್ಯತೆ ಇರುತ್ತೆ. ಅಷ್ಟೊಂದು ಈ ನರದೃಷ್ಟಿಯು ನಿಮ್ಮ ಮೇಲೆ ಪರಿಣಾಮವನ್ನು ಬೀರುತ್ತಾ ಇರುತ್ತೆ. ಇದೊಂದು ಭಯಂಕರವಾದ ಕೆಟ್ಟ ದೃಷ್ಟಿ ಅಂತಲೇ ಹೇಳಬಹುದು. ಹಾಗಾಗಿ ಇಂಥ ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡಿಕೊಳ್ಬೇಕಂತಂದರೆ ಈ ಅತೀಂದ್ರಿಯ ಶಕ್ತಿಯನ್ನು ಹೊಂದಿರುವ ಅಮಾವಾಸ್ಯೆಯ ದಿನ ಈ ನಿಂಬೆಹಣ್ಣಿನಿಂದ ಈ ಪರಿಹಾರವನ್ನು ನೀವು ಮಾಡಲೇಬೇಕು. ನಿಂಬೆಹಣ್ಣಿನಿಂದ ಮಾಡುವಂಥ ಪರಿಹಾರ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಕೊಡುತ್ತೆ. ಅಷ್ಟೊಂದು ಅತೀಂದ್ರಿಯ ಶಕ್ತಿ ಈ ನಿಂಬೆಹಣ್ಣಿಗೆ ಇರುತ್ತೆ. ಪೂಜೆ ಪುನಸ್ಕಾರಗಳಲ್ಲಿ, ಮಾಟ ಮಂತ್ರಗಳಲ್ಲಿ, ದೃಷ್ಟಿ ನಿವಾರಣೆಯಲ್ಲಿ, ತಂತ್ರ ಮಂತ್ರಗಳಲ್ಲಿ ನಿವಾರಣೆ ಮಾಡಿಕೊಳ್ಳಲು ಈ ನಿಂಬೆಹಣ್ಣಿಗೆ ವಿಶೇಷವಾದಂಥ ಸ್ಥಾನ ಇದೆ ಮತ್ತು ಅಷ್ಟೇ ಶಕ್ತಿಯಾಗಿದೆ. ಇದು ಬರೀ ನಿಂಬೆಹಣ್ಣು ಅಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿದ್ದ ಎಲ್ಲ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಇದಕ್ಕಿದೆ. ಮತ್ತು ಯಾವುದೇ ಮಂತ್ರತಂತ್ರ ಆಗಲಿ ಮೌನಮಗ್ಧರಾಗಿ ಇದಕ್ಕೆ ವಶೀಕರಣವನ್ನು ಮಾಡಿಕೊಳ್ಳಲಾಗುವುದು. ಹಾಗೂ ಯಾವುದೇ ಕೆಟ್ಟ ದೃಷ್ಟಿಯಾಗಿರ್ಬೋದು, ದುಷ್ಟಶಕ್ತಿಯ ಮತ್ತು ನೆಗೆಟಿವ್ ಎನರ್ಜಿ ಇರ್ಬೋದು, ಜೀವನದಲ್ಲಿದ್ದ ಎಲ್ಲ ಕೆಟ್ಟ ಶಕ್ತಿಗಳನ್ನು ಎಳೆದುಕೊಂಡು ಪಾಸಿಟಿವ್ ಎನರ್ಜಿಯನ್ನು ತರುವಂಥ ಶಕ್ತಿ ಈ ಒಂದು ನಿಂಬೆಹಣ್ಣಿಗೆ ಇದೆ. ನಿಮ್ಮ ಜೀವನದಲ್ಲಿದ್ದ ಬಡತನ, ಕೆಟ್ಟ ಶಕ್ತಿ, ನೆಗೆಟಿವ್ ಎನರ್ಜಿ ಮತ್ತು ಎಲ್ಲ ಸಕಲ ಕಷ್ಟಗಳು ದೂರವಾಗುವುದಕ್ಕೆ ಈ ಪರಿಹಾರವನ್ನು ನೀವು ಮಾಡಿಕೊಳ್ಳಿ ಸ್ನೇಹಿತರೆ. ಯಾವ ಥರ ಪರಿಹಾರವನ್ನು ಮಾಡಿಕೊಳ್ಬೇಕಂತಂದರೆ, ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಅದರ ಮೇಲೆ ನಿಂಬೆಹಣ್ಣು ಇಡಿ. ನಿಂಬೆಹಣ್ಣಿನಲ್ಲಿ ಯಾವುದೇ ಕಲೆ ಇರಬಾರ್ದು. ಹಳದಿ ಬಣ್ಣ ಬಂದಿರುವ ನಿಂಬೆಹಣ್ಣಾದರೆ ಉತ್ತಮ ಆಗುತ್ತೆ. ಮತ್ತು ಇದರ ಜೊತೆಗೆ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಕಲ್ಲುಪ್ಪಿಗೆ ನಮ್ಮಲ್ಲಿರುವ ದೃಷ್ಟಿದೋಷವನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಉಪ್ಪಿಗಿದೆ. ಒಂದು ಸ್ಪೂನ್ ಕಲ್ಲುಪ್ಪು ತೆಗೆದುಕೊಳ್ಳಿ. ಇದರ ಜೊತೆಗೆ 11 ಕಾಳು ಮೆಣಸುಗಳನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕಾಳು ಮೆಣಸಿನಲ್ಲಿ ನಮ್ಮಲ್ಲಿರುವ ಕೆಟ್ಟ ಪರಿಣಾಮಗಳನ್ನು ದೂರ ಮಾಡಿ ಅದೃಷ್ಟ ಜೀವನವನ್ನು ಕರುಣಿಸುವಲ್ಲಿ ತುಂಬ ಪರಿಣಾಮಕಾರಿಯಾಗಿದೆ. ಜೊತೆಗೆ ಒಂದು ಸ್ಪೂನ್ ಸಾಸಿವೆಯನ್ನು ತೆಗೆದುಕೊಳ್ಳಿ. ಸಾಸಿವೆ ಬಗ್ಗೆ ಹೇಳುವ ಹಾಗಿಲ್ಲ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಯಾವುದೇ ಒಂದು ದೃಷ್ಟಿಯ ನಿವಾರಣೆಗಾಗಿ ಸಾಸಿವೆಯನ್ನು ತೆಗೆದುಕೊಳ್ತಾರೆ. ಆ ಸಾಸಿವೆ ಸಿಡಿದಷ್ಟು ನಮ್ಮ ಕಷ್ಟಗಳು ಎಲ್ಲ ದೂರ ಆಗುತ್ತೆ ಅಂತ ನಂಬಿಕೆ ಇದೆ. ಮತ್ತು ಇದರ ಮೇಲೆ ಅರಿಶಿನ ಕುಂಕುಮವನ್ನು ಹಾಕೊಂಡು ಒಂದು ಗಂಟನ್ನು ಕಟ್ಟಿಕೊಳ್ಳಿ. ಈ ಪರಿಹಾರವನ್ನು ನೀವು ಜನವರಿ 28ನೇ ತಾರೀಕು ಮಂಗಳವಾರ ರಾತ್ರಿ 7:30 ಮೇಲೆ ಮಾಡಬೇಕು. ಯಾಕೆಂದರೆ ಅಮಾವಾಸ್ಯೆ ಪ್ರಾರಂಭವಾಗೋದು 28ನೇ ತಾರೀಕು ಮಂಗಳವಾರ ರಾತ್ರಿ 7:36ಕ್ಕೆ. ಹಾಗಾಗಿ ಈ ಪರಿಹಾರವನ್ನು ಮಂಗಳವಾರ ರಾತ್ರಿ 7:30 ಮೇಲೆ ಮಾಡಿ. ನಿಮ್ಮ ಎಡಗೈಯಲ್ಲಿ ಈ ಗಂಟನ್ನು ತೆಗೆದುಕೊಂಡು ನಿಮ್ಮ ಮನೆಯ ರೂಮ್ ರೂಮ್ ಯಾವ ಯಾವ ಮೂಲೆಯೂ ಬಿಡಬೇಡಿ. ಎಲ್ಲ ಮೂಲೆಯಲ್ಲೂ ಈ ದೃಷ್ಟಿ ತೆಗಿತಾರಲ್ಲ, ಆ ಥರ ನಿವಾಳಿ ತೆಗೀರಿ. ಮೂಲೆ ಮೂಲೆಗೂ ಮೂಲೆ ಮೂಲೆಗೂ ನಿವಾಳಿ ತೆಗೆದ ನಂತರ ಈ ಗಂಟನ್ನು ಯಾರಿಗೂ ಕಾಣದ ಹಾಗೆ ಒಂದು ಜಾಗದಲ್ಲಿ ಬಚ್ಚಿಡಿ. ಮತ್ತು ಜನವರಿ 30ನೇ ತಾರೀಕು ಗುರುವಾರ ಈ ಗಂಟನ್ನು ತೆಗೆದುಕೊಂಡು ಮೂರು ದಾರಿ ಎಲ್ಲಿರುತ್ತೋ ಅಲ್ಲಿ ಬಿಸಾಡಿ ಬನ್ನಿ. ನಂತರ ಯಾರತ್ರನೂ ಮಾತಾಡದೆ ಮನೆಗೆ ಬಂದು ಸ್ನಾನ ಮಾಡಿ, ಇಲ್ಲ ಕೈ ಕಾಲು ಮುಖ ತೊಳೆದು ನಿಮ್ಮ ಮನೆ ದೇವರಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳಿ. ಈ ಪರಿಹಾರವನ್ನು ನೀವೇನಾದರೂ ಮಾಡಿದ್ದೇ ಆದರೆ ದಿನ ಕಳೆದಂತೆ ನಿಮ್ಮ ಅದೃಷ್ಟದ ಜೊತೆಗೆ ಹಣ ಅಭಿವೃದ್ಧಿಯಾಗಿ ನೀವು ಸಂತೋಷದಿಂದ ಜೀವನ ನಡೆಸುತ್ತೀರಾ. ಒಂದ್ಸಾರಿ ಈ ಪರಿಹಾರವನ್ನು ಪ್ರಯತ್ನ ಮಾಡಿ ನೋಡಿ, ಇದರ ಪ್ರಭಾವ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಪ್ರಯತ್ನ ಮಾಡದೆ ಯಾವ ಫಲವೂ ಸಿಗುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮಗೆ ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ಅವರಿಗೂ ನಿಮ್ಮಿಂದ ಒಳ್ಳೆಯದಾಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.